ಇದೀಗ ಮುಕಳೆಪ್ಪ ಅವರಿಗೆ ಸರಿಯಾಗಿ ಬೈದಿದ್ದಾರೆ ಗಾಯತ್ರಿ ಅವರ ತಾಯಿ. ಹೌದು, ಗಾಯತ್ರಿ ಅವರ ತಾಯಿ ಬೈಯೋಕೆ ವಿಚಾರವೂ ಕೂಡ ಇದೆ. ಯಾಕೆಂದ್ರೆ ಗಾಯತ್ರಿ ಅವರ ಕುತ್ತಿಗೆಯಲ್ಲಿ ತಾಳಿ ಇರೋದಿಲ್ಲ, ಹಣೆಯಲ್ಲಿ ಕುಂಕುಮ ಇರೋದಿಲ್ಲ. ರೀಲ್ಸ್ ಹಲವಾರು ವಿಡಿಯೋಸ್ ಗಳನ್ನ ಮಾಡುವಂತ ಟೈಮ್ ನಲ್ಲೂ ಕೂಡ ಅಷ್ಟೇನೆ ಕುಂಕುಮ ಇಟ್ಕೊಂಡೇ ಇಲ್ಲ. ಮತ್ತೆ ಅವರ ಶೈಲಿಯ ಒಂದು ಮೆಹಂದಿ ಎಲ್ಲವನ್ನು ಕೂಡ ಹಾಕೊಂಡಿರುವುದನ್ನ ನೋಡಿ ಅವರ ತಾಯಿಗೆ ಹೊಟ್ಟೆ ಉರಿದಿದೆ. ಸೊ ಅದನ್ನೇ ಅವರು ಮಾತನಾಡ್ತಾ ಹೋಗ್ತಾರೆ. ನನ್ನ ಮಗಳಿಗೆ ಈ ರೀತಿ ಎಲ್ಲ ಸುಳ್ಳು ಹೇಳಿ ತಲೆ ಕೆಡಿಸಿ ಕರ್ಕೊಂಡು ಹೋಗಿದ್ಯಾ, ನಮ್ಗೆ ಹೊಟ್ಟೆ ಉರಿಯೋದಿಲ್ವಾ? ಇಷ್ಟು ವರ್ಷ ನಾವು ಸಾಕಿ ಬೆಳೆಸಿರುವಂತ ಮಗಳನ್ನ ನೀನು ಕರ್ಕೊಂಡು ಹೋಗ್ಬಿಟ್ರೆ ನಾವು ಏನ್ ಮಾಡ್ಬೇಕು? ಅದ್ರಲ್ಲೂ ನೀನು ನನ್ನ ಹೆಂಡತಿಗೆ ತಾಳಿನೇ ಹಾಕ್ಸಿಲ್ಲ, ತಾಳಿನೇ ತೆಗ್ಸಿದ್ಯಾ, ಕುಂಕುಮವನ್ನು ಕೂಡ ಹಚ್ಚೋಕೆ ಬಿಟ್ಟಿಲ್ಲ ಅನ್ಸುತ್ತೆ. ಆಕೆ ಕುಂಕುಮವನ್ನು ಕೂಡ ಇಟ್ಟರೆ ನಾನು ವಿಡಿಯೋದಲ್ಲೇ ನೋಡ್ತಾ ಇದ್ದೀನಿ. ಸೊ ನೀನು ಈ ರೀತಿ ಮಾಡೋದು ಸರಿನಾ? ನಮ್ಮ ಒಂದು ಶಾಪ ನಿನಗೆ ತಟ್ಟೋದು ಗ್ಯಾರಂಟಿ. ಸೊ ಈಗೆಂದೆಲ್ಲ ಸರಿಯಾಗಿ ಬಾಯಿಗೆ ಬಂದಂಗೆ ಬೈತಾರೆ ಗಾಯತ್ರಿ ಅವರ ತಾಯಿ. ಹೇಳಿದ ಮಾತಲ್ಲಿ ಕರೆಕ್ಟ್ ಆಗಿ ಕೇಳಿಸ್ಕೊ, ನೀನು ನನ್ನ ಮಗಳನ್ನ ವಾಪಸ್ ಕಳಿಸ್ಬಿಡು, ನನ್ನ ಮಗಳು ನನಗೆ ಬೇಕು ಎನ್ನುವಂತ ಒಂದು ಮಾತನ್ನ ಖಡಕ್ ಆಗಿ ತಿಳಿಸ್ತಾರೆ. ತಮ್ಮ ಒಂದು ಕೋಪವನ್ನ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾರೆ. ಹೌದು, ಸೂಕ್ಷ್ಮವಾಗಿ ಗಮನಿಸಿದ್ದಾರೆ ಮಗಳ ಗಾಯತ್ರಿಯನ್ನ ಅವರ ತಾಯಿ. ಆಗ ಎಲ್ಲಾ ವಿಚಾರವನ್ನು ಕೂಡ ತಿಳಿಸ್ತಾರೆ. ತಾಳಿಯನ್ನೇ ಹಾಕೊಂಡಿಲ್ವಲ್ಲ ಅಂತ ಕೇಳಿದ್ರೆ ತೆಗೆದಿಟ್ಟಿದ್ದೀನಿ ಅಂತೆಲ್ಲ ಒಂದು ಮಾಹಿತಿಯನ್ನ ಗಾಯತ್ರಿ ಕೊಡ್ತಾರೆ ಅಂತ. ಆಗ ಗಾಯತ್ರಿ ಅವರ ತಾಯಿಗೂ ಕೂಡ ತುಂಬಾನೇ ಕೋಪ ಬರುತ್ತೆ. ತಾಳಿಯನ್ನ ತೆಗ್ದಿಡೋಕೆ ನೀನು ಮದುವೆ ಆಗಿದ್ದೀನಿ ಅಂತ ಹೇಳ್ತೀಯ, ಮತ್ತೆ ಕುತ್ತಿಗೆಯಲ್ಲಿ ತಾಳಿನೇ ಇಲ್ವಲ್ಲ ಹಾಗೆ ಹೀಗೆ ಅಂತೆಲ್ಲ ಕೂಡ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.